ಸ್ಟುಡಿಯೋ ರೆಡಿ ಇದ್ದೀರಾ? ಸೌಂಡ್ ರೆಡಿ ಇದ್ದೀರಾ? ಶ್ರೀ ಕೋದಂಡರಾಮ ದೇವಾಲಯದ 51ನೇ ವರ್ಷದ ಅದ್ದೂರಿ ಕಲಾಕೃತಿ ಮಂಟಪ ಪ್ರದರ್ಶನ ಇದೀಗ ನಡೆಯಲಿದೆ. ಶ್ರೀ ಕೋದಂಡರಾಮನ ಪಾದಾರವಿಂದಗಳಿಗೆ ನಮಿಸುತ್ತಾ, ಬಲಮುರಿ ಶ್ರೀ ಮಹಾಗಣಪತಿಯನ್ನು ನೆನೆಯುತ್ತಾ ಪ್ರಾರಂಭಿಸೋಣ. Ready, 1, 2, 3, start.
ಬ್ರಹ್ಮಾಂಡದ ಹುಟ್ಟು ಮಾನವನ ಆಲೋಚನೆಗೆ ಮೀರಿದ ಅದ್ಭುತ. ಇದು ವೈಜ್ಞಾನಿಕ ಸತ್ಯವೇ ಆಗಿರಲಿ ಅಥವಾ ಪುರಾಣಗಳಲ್ಲಿ ವರ್ಣಿಸಿದ ಕಥೆಯೇ ಆಗಿರಲಿ, ಈ ಬಾರಿ ಶಿವಪುರಾಣದ 1, 6, 8ನೇ ಅಧ್ಯಾಯದಿಂದ ಆಯ್ದ ರುದ್ರ ಸ್ವರೂಪನಾದ ಕಾಲಭೈರವನಿಂದ ಬ್ರಹ್ಮನ ಗರ್ವಭಂಗ ಎಂಬ ಕಥಾ ಸಾರಾಂಶವನ್ನು ಅಳವಡಿಸಿಕೊಳ್ಳಲಾಗಿದೆ. ಇದೀಗ ಶ್ರೀ ಕೋದಂಡರಾಮ ದೇವಾಲಯ, ಮಲ್ಲಿಕಾರ್ಜುನ ನಗರ, ಮಡಿಕೇರಿ ಇದರ 51ನೇ ವರ್ಷದ ಅದ್ದೂರಿಯ ದಸರಾ ಮಂಟಪದಲ್ಲಿ ಬ್ರಹ್ಮನ 5ನೇ ಶಿರಚ್ಛೇದನದ ಕಥೆ, ಅಹಂಕಾರ ವಿನಾಶಕ ಕಾಲಭೈರವನ ಕಥೆ, ಚುಂಚ ಕಂಚನ ಸಂಹಾರದ ಕಥೆ, ಅಧರ್ಮ ನೀಗಿಸಲು ಅಹಂಕಾರದ ಮದವನ್ನು ಅಡಗಿಸಿದ ಕಥೆ, ಇದೇ ಶ್ರೀ ಕ್ಷೇತ್ರ ಆದಿಚುಂಚನಗಿರಿಯ ಕಥೆ ಇದೀಗ ನಿಮ್ಮ ಮುಂದೆ ಸಾದರಪಡಿಸುತ್ತಿದ್ದೇವೆ. ಸಮಸ್ತ ಸೃಷ್ಟಿಯ ಜೀವ ಜಲಚರಗಳ ಒಳಿತಿಗಾಗಿ ಸಪ್ತ ಋಷಿಗಳ ದೇವಾನುದೇವತೆಗಳ ಸಮ್ಮುಖದಲ್ಲಿ ಪ್ರಜಾಪತಿಯಾದ ದಕ್ಷ ಮಹಾರಾಜನು ಯಜ್ಞವನ್ನು ಆಯೋಜಿಸಿರುತ್ತಾನೆ. ಯಜ್ಞಕ್ಕೆ ಆಗಮಿಸಿದ ಬ್ರಹ್ಮದೇವನು ತ್ರಿಮೂರ್ತಿಗಳಿಗೆ ಇರಿಸಿದ ಆಸನವನ್ನು ಕಂಡು ತಮ್ಮಲ್ಲಿ ಯಾರು ಶ್ರೇಷ್ಠರೆಂಬ ಪ್ರಶ್ನೆಯನ್ನು ಉಂಟು ಮಾಡುತ್ತಾನೆ. ಇದಕ್ಕೆ ಕಾಲವೇ ಉತ್ತರಿಸುತ್ತದೆ. ಕಾಲಾಯ ತಸ್ಮೈ ನಮಃ.
ಬ್ರಹ್ಮದೇವನಿಗೆ ನಮೋ ನಮಃ. ಏನಿದು ಬ್ರಹ್ಮದೇವ, ನೀವು ಸಂತೃಪ್ತರಾಗಿ ಕಾಣುತ್ತಿಲ್ಲವಲ್ಲ, ಏನಾಯಿತು? ನಿಮ್ಮನ್ನು ಸತ್ಕರಿಸುವಲ್ಲಿ ನನ್ನಿಂದೇನಾದರೂ ಕೊರತೆ ಆಗಿದೆಯೇ?
ಮಗನೇ ದಕ್ಷ, ಕೊರತೆ ನಿನ್ನ ಸತ್ಕಾರದಲ್ಲಿ ಅಲ್ಲ, ನೀನು ಇಲ್ಲಿ ಇರಿಸಿರುವ ಈ ಆಸನದಲ್ಲಿ.
ಕ್ಷಮಿಸಿ ಪಿತಾಮಹ, ಅರ್ಥವಾಗುತ್ತಿಲ್ಲವಲ್ಲ, ಅರ್ಥವಾಗುವಂತೆ ತಿಳಿಸಿ ಹೇಳಿ.
ಈ ಸಮಸ್ತ ಜಗತ್ತಿನ ಸೃಷ್ಟಿಕರ್ತ ಯಾರು ದಕ್ಷ?
ಅದರಲ್ಲಿ ಏನು ಸಂದೇಹ ಪಿತಾಮಹ, ನೀವೇ.
ಸೃಷ್ಟಿಕರ್ತನಾದ ನಾನು ಹರಿಹರನ ಸಮನಾಗಿ ಕೂರುವುದು ತರವಲ್ಲ. ಈ ಜಗತ್ತಿನಲ್ಲಿ ವಿಷ್ಣುವು ನನ್ನಿಂದಲೇ, ಶಿವನು ನನ್ನಿಂದಲೇ.
ಆಗಲಿ ಪಿತಾಮಹ, ಈಗಲೇ ನಿಮ್ಮ ಆಸನವನ್ನು ಬದಲಿಸುವೆ.
ನಿಲ್ಲು ಪ್ರಜಾಪತಿ ದಕ್ಷ, ನಾನೇ ಸೃಷ್ಟಿಕರ್ತ ಅಂದ ಮೇಲೆ ನನ್ನ ಆಸನವನ್ನು ನಾನೇ ರಚಿಸಿಕೊಳ್ಳುತ್ತೇನೆ. ನೋಡು ನನ್ನ ಈ ಭವ್ಯ ಆಸನವನ್ನು. ದಕ್ಷ, ಈಗ ಆರಂಭಿಸು ನಿನ್ನ ಯಜ್ಞವನ್ನು.
ನಾರಾಯಣ ನಾರಾಯಣ. ಕ್ಷಮೆ ಇರಲಿ ಪ್ರಜಾಪತಿ ದಕ್ಷ, ನಿಮ್ಮ ಈ ಯಜ್ಞ ತ್ರಿಮೂರ್ತಿಗಳ ಉಪಸ್ಥಿತಿ ಇಲ್ಲದೆ ಪರಿಪೂರ್ಣಗೊಳ್ಳುವುದೇ? ಹರಿಹರರ ಆಗಮನಕ್ಕೆ ನಿರೀಕ್ಷಿಸುವುದೇ ಲೇಸು.
ನಾರದ ಮುನಿಗಳೇ, ನೀವು ವಿಷ್ಣುವಿನ ಭಕ್ತರಾಗಿರಬಹುದು. ಸೃಷ್ಟಿಯ ಮೂಲ ನಾನೇ ಅಂದ ಮೇಲೆ ಆದಿ ಕಾರಣನೂ ನಾನೇ. ಆರಂಭಿಸು ನಿನ್ನ ಯಜ್ಞವನ್ನು.
ನಮೋ ನಮಃ ಶ್ರೀಮನ್ನಾರಾಯಣ. ಈ ಯಾಗಕ್ಕೆ ನಿಮಗೆ ಸ್ವಾಗತ.
ಪ್ರಜಾಪತಿ ದಕ್ಷ, ಪರಮೇಶ್ವರನಿಲ್ಲದ ಈ ಯಜ್ಞಕ್ಕೆ ಸಮರ್ಪಕ ಶಕ್ತಿ ಬರುವುದಿಲ್ಲ.
ಈ ಬ್ರಹ್ಮಾಂಡದ ಸೃಷ್ಟಿ ಬ್ರಹ್ಮನಿಂದಲೇ ಎಂದ ಮೇಲೆ ಇದರ ಒಳಿತಿಗಾಗಿ ಆಗುತ್ತಿರುವ ಯಜ್ಞದಲ್ಲಿ ನಿಮ್ಮಿಬ್ಬರ ಉಪಸ್ಥಿತಿ ವ್ಯರ್ಥ.
ಬ್ರಹ್ಮದೇವ, ನಿಮ್ಮ ಜನನ ನನ್ನ ನಾಭಿಕಮಲದಿಂದಲ್ಲವೇ? ನಾನು ಯುಗ ಯುಗಾಂತರಗಳ ಸಂರಕ್ಷಕ. ನಿಮ್ಮ ಸೃಷ್ಟಿಗೆ ಜೀವ ನೀಡುವ ಶಕ್ತಿಯೇ ನಾನು.
ವಿಷ್ಣು, ನಾನಿಲ್ಲದೆ ನಿನ್ನ ಅಸ್ತಿತ್ವವೇ ಅಸಂಭವ. ನಾನು ಬ್ರಹ್ಮ, ಸಪ್ತ ಋಷಿಗಳ ತಂದೆ. ನಾನೇ ಸರ್ವೋತ್ತಮ.
ಅಹಂಕಾರದಿಂದ ಅಂಧನಾದೆ ಆ ಬ್ರಹ್ಮ. ನಾನು ಎಂಬ ಅಹಂಕಾರ ಯಾರಿಗೂ ಒಳ್ಳೆಯದಲ್ಲ. ನಿನ್ನ ಈ ಅಹಂಕಾರದ ಮಾತುಗಳಿಂದ ಮುಂದೆ ಆಗುವ ಅನಾಹುತಕ್ಕೆ ಗುರಿಯಾಗಬೇಡ.
ಏನು ಅನಾಹುತವೇ? ನಾನು ಸೃಷ್ಟಿಸಿದ ಅಗ್ನಿ ನಿನ್ನ ಚಕ್ರವನ್ನೇ ಕರಗಿಸುತ್ತದೆ.
ಸುದರ್ಶನ ಚಕ್ರವನ್ನು ಕರಗಿಸುವ ಶಕ್ತಿ ಯಾರಿಗೂ ಇಲ್ಲ.
ಹೌದೇ? ಹಾಗಿದ್ದರೆ ನೋಡುವೆಯಾ?
ನಾರಾಯಣ ನಾರಾಯಣ. ಏನಿದು ಏನಿದು ಪ್ರಕಾಶಿಸುತ್ತಿರುವ ಸ್ತಂಭ?
ನಿತ್ಯ ಅಹಂಕಾರಿಗಳಾದ ಬ್ರಹ್ಮ ವಿಷ್ಣು ತಮಗೆ ತಾವೇ ಶ್ರೇಷ್ಠರೆಂದು ಘೋಷಿಸಿಕೊಳ್ಳುತ್ತಿರುವಿರಿ. ಆದರೆ ಸೃಷ್ಟಿಯ ಮೂಲವೇನು? ಪಾಲನೆಯ ಆಧಾರವೇನು? ಸಂಹಾರದ ಪರಮಶಕ್ತಿ ಯಾರು?
ಯಾರು ನೀನು? ಮಾಯಾವಿ. ಈ ಸೃಷ್ಟಿಕರ್ತನಿಗೆ ಅರಿವಿಲ್ಲದ ಸೃಷ್ಟಿ. ನೀನ್ಯಾರು?
ಇದು ಯಾವ ಅಪ್ರತಿಮ ತೇಜಸ್ಸು? ನಾನು ಎಷ್ಟೇ ದೃಷ್ಟಿ ಹಾಯಿಸಿದರೂ ಅರಿವಾಗುತ್ತಿಲ್ಲವಲ್ಲ.
ಇದು ನನ್ನ ಅಸ್ತಿತ್ವದ ಪ್ರಶ್ನೆಯಲ್ಲ. ಈ ಬೆಳಕಿನ ಆದಿ ಹಾಗೂ ಅಂತ್ಯವನ್ನು ತಿಳಿದವರೇ ಶ್ರೇಷ್ಠರು. ಹಾಗೆಯೇ ನಾನು ಯಾರೆಂದು ತಿಳಿಯುತ್ತದೆ.
ಆಗ ನಾನು ಈಗಲೇ ಅಂತ್ಯವನ್ನು ತಲುಪಿ ತಿಳಿದು ಬರುವೆ. ಓ ಅಗ್ನಿ ಸ್ವರೂಪವೇ, ನಾನು ಪಾತಾಳ ತಲುಪಿದರೂ ಮೂಲವೇ ಕಾಣಿಸುತ್ತಿಲ್ಲವಲ್ಲ. ನಾನು ಶರಣಾಗುತ್ತೇನೆ. ನೀನೇ ಅನಂತ.
ನನಗೆಲ್ಲ ತಿಳಿದಿದೆ. ಆದಿಯೂ ನನ್ನದೇ, ಅಂತ್ಯವೂ ನನ್ನದೇ. ಅಯ್ಯೋ ವಿಷ್ಣು, ನಾನು ಕಂಡೆ ಇದರ ಆದಿಯನ್ನು. ಈ ಕೇದಿಕೆ ಪುಷ್ಪವೇ ಅದರ ಸಾಕ್ಷಿ.
ಹೌದು, ನಾನು ಅಗ್ನಿ ಸ್ತಂಭದ ಮೇಲೆ ಅಲಂಕರಿಸಿದೆ. ಬ್ರಹ್ಮನ ಸಾಕ್ಷಿಯಾಗಿ ಬಂದಿದ್ದೇನೆ.
ನಿಲ್ಲಿಸು ನಿನ್ನ ಈ ಅಸತ್ಯದ ಮಾತುಗಳನ್ನು.
ಏನೆಂದೇ ಅಸತ್ಯವೇ? ಈ ಬ್ರಹ್ಮಾಂಡದ ಸೃಷ್ಟಿಕರ್ತನೇ ನಾನು, ಬ್ರಹ್ಮ ಬ್ರಹ್ಮಾಂಡ.
ಬ್ರಹ್ಮದೇವ, ನಿಲ್ಲಿಸು ನಿನ್ನ ಈ ದರ್ಪದ ಮಾತುಗಳನ್ನು.
ಶರಣು ಮಹಾದೇವ, ಶರಣು. ಇದು ಬ್ರಹ್ಮದೇವನ ಐದನೇ ಶಿರದ ಅಹಂಕಾರದ ಮಾತು.
ಹಾ, ಹೌದು, ಐದು ಶಿರವನ್ನು ಹೊಂದಿರುವ ನಾನೇ ಶ್ರೇಷ್ಠನು.
ನಾನು ಕೂಡ ಅಮರನೇ.
ಬ್ರಹ್ಮದೇವ, ಈ ಸೃಷ್ಟಿಯ ಲಯಕರ್ತನಾದ ನಾನು ನಿಮ್ಮಲ್ಲಿರುವ ಅಹಂಕಾರದ ಅಜ್ಞಾನವನ್ನು ಮುರಿಯಲು ಬಂದಿರುವೆ. ಭೈರವ, ಭೈರವ, ಕಾಲ ಭೈರವ.
ಪರಮೇಶ್ವರ, ನನ್ನನ್ನು ಸೃಷ್ಟಿಸಿದ ಕಾರಣವೇನು ಮಹಾದೇವ? ಹೇಳು. ಸಪ್ತ ಸಾಗರವನ್ನು ಗಡಗಡನೆ ನಡುಗಿಸಬೇಕೆ? ಸೂರ್ಯ ಚಂದ್ರರ ದಿಕ್ಕು ತಪ್ಪಿಸಬೇಕೆ? ಅಪ್ಪಣೆ ನೀಡು ತಂದೆ, ಏನು ಮಾಡಬೇಕೆಂದು? ನೀನು ಎಷ್ಟೇ ಉಗ್ರ ರೂಪ ತಾಳಿದರು ನನ್ನ ಐದನೇ ಶಿರದಿಂದ ಹರಿಯುತ್ತಿರುವ ಜ್ಞಾನವನ್ನು ಮೀರಿಸಲಾಗದು.
ಕಾಲಭೈರವ, ದರ್ಪ ತುಂಬಿರುವ ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸಿ ಅವನ ದುರಹಂಕಾರವನ್ನು ಶಮನ ಮಾಡು.
ಮಹಾದೇವ, ಮಹಾದೇವ, ಕ್ಷಮಿಸು, ಕ್ಷಮಿಸು ನನ್ನನ್ನು. ನಾನು ಶೂನ್ಯನಾದೆ. ನನ್ನ ಅಹಂಕಾರವೇ ನನಗೆ ದಂಡನೆ ಕೊಟ್ಟಿತು. ಶಿವನೇ, ನೀನೇ ಪರಮಶ್ರೇಷ್ಠ, ನೀನೇ ಕಾಲ, ಕಾಲ, ಕಾಲ.
ನಿನ್ನ ಅಹಂಕಾರವೇ ನಿನ್ನ ಶತ್ರು, ಆ ದರ್ಪವೇ ನಿನ್ನ ಶಿರಸ್ಸನ್ನು ನುಂಗಿತು. ಬ್ರಹ್ಮಾಂಡದಲ್ಲಿ ನಿನ್ನ ಮಂದಿರವು ಅಪರೂಪ, ನಿನ್ನ ಆರಾಧನೆ ಇನ್ನೂ ಕ್ಷೀಣಿಸುವುದು. ಇದೇ ನನ್ನ ಶಾಪ ನಿನಗೆ. ಓ ನಾರಾಯಣ, ಈ ಲೋಕವನ್ನು ನೀನು ಪಾಲಿಸುತ್ತೀಯ. ನಿನ್ನ ಆರಾಧನೆ ಯುಗ ಯುಗಾಂತರಗಳಲ್ಲೂ ಬೆಳಗುತ್ತಲೇ ಇರುವುದು. ಓಂ ನಮೋ ನಾರಾಯಣಾಯ ಎನ್ನುವುದು ಶಾಶ್ವತ ಮಂತ್ರವಾಗುವುದು. ಕಾಲಭೈರವ, ನಿನ್ನ ಕೈಯಲ್ಲಿರುವುದು ಬ್ರಹ್ಮನ ಐದನೇ ಶಿರ.
ಬ್ರಹ್ಮಹತ್ಯಾ ದೋಷವಿದೆ. ಕಾಲವೇ ನಿನಗೆ ಉತ್ತರಿಸಲಿದೆ. ನಿನಗೆ ಶುಭವಾಗಲಿ.
ಯಾರು ಯಾರದು ನನ್ನ ಆವಾಸ ಸ್ಥಳದಲ್ಲಿ ಶಿವನಾಮ ಜಪಿಸುತ್ತಿರುವುದು? ಎಲೆ ನರಮಾನವ, ಶಿವನಾಮ ಜಪಿಸುತ್ತಿರುವ ನೀನು ಯಾರು?
ಹೇ ಅಜ್ಞಾನಿ ಅಧಮ, ನೀನು ಯಾರು?
ನನ್ನ ಸ್ಥಳಕ್ಕೆ ಬಂದು ನನ್ನನ್ನೇ ಯಾರೆಂದು ಕೇಳುತ್ತಿರುವೆಯಾ? ನಾನೇ ಮೋಡ ಒಡೆಯುವ, ಗಾಳಿ ಹಿಡಿಯುವ, ಬೆಂಕಿಯ ಕೊಳದಲ್ಲೇ ಜಳಕ ಮಾಡುವವನು, ಈ ಪರ್ವತದ ಅಧಿಪತಿ ನಾನೇ ಚುಂಚ, ಚುಂಚ, ಚುಂಚ.
ಹೌದೇನು ಕಂದ ಚುಂಚ? ನಾನು ರುದ್ರಾಕ್ಷನು, ಭದ್ರಾಕ್ಷನು, ಪಾಲಾಕ್ಷನು, ಭಯವಿಲ್ಲದವನು, ಎಲ್ಲೇ ಇಲ್ಲದವನು. ನಿನ್ನ ಈ ಆರ್ಭಟಕ್ಕೆ ಹೆದರುವಂಥವನು ನಾನಲ್ಲ. ನನ್ನನ್ನು ಶಿವನಾಮ ಜಪಿಸಲು ಬಿಡು.
ಎಲ್ಲ ಯೋಗಿ ದೇವತೆಗಳೇ ಈ ಚುಂಚನ ಮುಂದೆ ಬರಲು ಹೆದರುವರು. ಅಂತಹದರಲ್ಲಿ ಶಿವನಾಮವೇ? ಬರ ಹೇಳು ಆ ನಿನ್ನ ಶಿವನನ್ನು, ಹೀರಿ ಬಿಡುವೆ ಅವನ ರಕ್ತವನ್ನು.
ದುಷ್ಟ ಚುಂಚ, ನನ್ನನ್ನು ಕೆಣಕಿ ನಿನ್ನ ಅಂತ್ಯಕ್ಕೆ ನೀನೇ ಹೊಣೆಯಾಗಬೇಡ.
ಅಂತ್ಯ ಅಂತ್ಯ ಅಂದರೆ ನನಗೇ ಸಾವು. ಇದೋ ನೋಡು, ಈ ಮಹಾಬಲಶಾಲಿಯ ಬಲವನ್ನು. ನನ್ನ ಬಲವನ್ನು ನೋಡಿ ದಿಗ್ಭ್ರಮೆಯಾಗುತ್ತಿದೆಯಾ ಯೋಗಿ?
ಕೆಲವೋ ಚುಂಚ, ನನ್ನ ಮುಂದೆಯೇ ನಿನ್ನ ಈ ಅಹಂಕಾರದ ಮಾತೆ? ಯಾರೆಂದು ತಿಳಿದಿರುವೆ ನನ್ನನ್ನು? ನಾನೇ, ನಾನೇ ಕಾಲ, ನಾನೇ ಕಾಲ ಭೈರವ.
ಕಾಲಭೈರವ, ನಾನು ಒಬ್ಬನೇ ಎಂದು ಭಾವಿಸಿದೆಯಾ? ಕೇಳು ಈ ಪರ್ವತದ ನಡುಕವನ್ನು. ತಮ್ಮ ಕಂಠ, ಬಾ, ಬಾ.
ಅಣ್ಣ, ಯಾರಿವನು?
ಇವನು ಕಾಲಭೈರವನಂತೆ. ಶಿವನ ಉಗ್ರ ಸ್ವರೂಪವಂತೆ.
ಅವರು ಯಾರಾದರೇನು? ಓ ಭೀಕರ ಸ್ವರೂಪಿಯೇ, ನಮ್ಮ ಕೈಯಿಂದಲೇ ನಿನ್ನ ಅಂತ್ಯ. ಅಣ್ಣ, ನೀನು ಅತ್ತ ಕಡೆಯಿಂದ ಸಿಂಹದಂತೆ ಬಾ.
ತಮ್ಮ, ನೀನು ಇತ್ತ ಕಡೆಯಿಂದ ಹುಲಿಯಂತೆ ಬಾ. ಕಾಲಭೈರವ, ನೀನು ಒಬ್ಬನೇ, ನಾವು ಇಬ್ಬರು. ಇಂದೇ ನಿನ್ನ ಅಂತ್ಯ ಖಚಿತ.
ಚುಂಚ ಪುಂಚ, ಎರಡು ಮೃಗಗಳು ಒಂದೇ ಗುಹೆಯಿಂದ ಹೊರಬಂದಿದ್ದೀರಾ? ಇದಾ ನೋಡು ನಿಮ್ಮ ಸಂಹಾರ. ನಾನೇ ಪರಮ, ನಾನೇ ರೌದ್ರ, ನಾನೇ ಕಾಲ. ಅಂತಹ ಬಲಶಾಲಿಯಾದ ನನ್ನ ತಮ್ಮನನ್ನೇ ಅಂತ್ಯಗೊಳಿಸಿದ್ದೀಯ ಕಟುಕನೇ. ಈಗಲೇ ನನ್ನ ಕೊಂಬಿನಿಂದ ತಿವಿದು ನಿನ್ನ ಅಂತ್ಯಗೊಳಿಸುವೆ. ಶರಣಾದೆ ತಂದೆ, ಶರಣಾದೆ. ನನ್ನ ತಪ್ಪು ಅರಿವಾಯಿತು, ನೀನು ಯಾರೆಂದು ತಿಳಿಯಿತು. ಕ್ಷಮಿಸು ರುದ್ರನೇ, ಕ್ಷಮಿಸು.
ಚುಂಚ, ಇದರಲ್ಲಿ ನಿನ್ನ ಅಪರಾಧವೇನಿಲ್ಲ. ಅಹಂಕಾರವಾಗಲಿ, ಪಾಪ ಕಾರ್ಯಗಳಾಗಲಿ, ಅಪಕಾರವಾಗಲಿ ಯಾವತ್ತಿಗೂ ಮಾಡಬಾರದು. ಆ ವಿಧಿಯು ನನ್ನನ್ನೂ ಕೂಡ ಬಿಡಲಿಲ್ಲ.
ಚಿಂತಿಸದಿರು ಭೈರವ, ನಿನ್ನ ಕೈಯಲ್ಲಿರುವ ಬ್ರಹ್ಮದೇವನ ಶಿರವನ್ನು ನಾನೇ ಶ್ವಾನ ರೂಪ ತಾಳಿ ಮುಕ್ತಿಗೊಳಿಸುವೆ. ಓಹ್, ಈ ರಾಕ್ಷಸ ನಾಯಿ ನನ್ನ ಶಿರವನ್ನು ಸೋಂಕಿದರೆ ಮೈಲಿಗೆಯಾಗುವುದು. ಇದಕ್ಕೆ ವಿಧಿಯೇ ಪರಿಹಾರ.
ಮೆಚ್ಚಿದೆ ಚುಂಚ, ನಿನ್ನ ಒಳಿತಿಗೆ. ಬ್ರಹ್ಮಹತ್ಯೆ ದೋಷದಿಂದ ನನ್ನನ್ನು ಪಾರು ಮಾಡಿದೆ. ನಿನಗೆ ಬೇಕಾದ ವರವನ್ನು ಕೇಳು ಚುಂಚ.
ದೇವಾ, ಧನ್ಯನಾದೆ. ಈ ಪುಣ್ಯ ಸ್ಥಳವನ್ನು ಆದಿಚುಂಚನಗಿರಿಯಾಗಿ ಪ್ರಸಿದ್ಧಿಸಿ ನೀನು ಇಲ್ಲೇ ನೆಲೆಸಿ ಬರುವ ಭಕ್ತರನ್ನು ಸಾಕಾರಗೊಳಿಸು ತಂದೆ. ಅದೇ ರೀತಿ ನನ್ನ ಶ್ವಾನ ರೂಪವನ್ನು ಆಶೀರ್ವದಿಸಿ ನನ್ನನ್ನು ಸದಾ ನಿನ್ನ ವಾಹನವಾಗಿರುವಂತೆ ವರವನ್ನು ನೀಡಿ ಹರಸು ತಂದೆ. ತಥಾಸ್ತು.
ಆತ್ಮೀಯ ಕಲಾಭಿಮಾನಿಗಳೇ, ಶ್ರೀ ಕೋದಂಡರಾಮ ದೇವಾಲಯದ 51ನೇ ವರ್ಷದ ಅದ್ದೂರಿ ಕಲಾಕೃತಿ ಮಂಟಪಕ್ಕೆ ಸಹಕರಿಸಿದಂತಹ ಕೊಡಗಿನ ಸಮಸ್ತ ಕೊಡುಗೈ ದಾನಿಗಳಿಗೂ, ಮಂಟಪ ವೀಕ್ಷಣೆಗೆ ಆಗಮಿಸಿದಂತಹ ದಶಮಂಟಪ ಸಮಿತಿ ಹಾಗೂ ತೀರ್ಪುಗಾರರಿಗೂ, ಪೊಲೀಸ್ ಇಲಾಖೆಗೂ, ಜಿಲ್ಲಾಡಳಿತಕ್ಕೂ, ಪತ್ರಿಕಾ ಮತ್ತು ಮಾಧ್ಯಮ.